ವಿವಿಧ ಆಯುರ್ವೇದ ಕಾಲೇಜುಗಳಾದ BLD AVS Ayurveda ಮಹಾವಿದ್ಯಾಲಯ ಹಾಗೂ ನಾಗೂರ್ ಮಹಾವಿದ್ಯಾಲಯ ಆಯುರ್ವೇದ ಮಹಾವಿದ್ಯಾಲಯ ಮತ್ತು RK Karpur Bhat ಇವರು ಜೊತೆಯಾಗಿ ಮತ್ತು ಇನ್ನಿತರ ಆಯುಷ್ ವೈದ್ಯರು ಇವತ್ತು ಕಲ್ಕತ್ತಾದ ಒಂದು ಆರ್ಜಿಕರ್ ಆಸ್ಪತ್ರೆಯಲ್ಲಿ ಒಂದು ಮಹಿಳಾ ವೈದ್ಯ ಮೇಲೆ ನಡೆದಂತಹ ಸಾಮೂಹಿಕ ಅತ್ಯಾಚಾರ ಮತ್ತು ದೌರ್ಜನ್ಯವನ್ನು ಖಂಡಿಸಿ ಇವತ್ತು ಜಿಲ್ಲಾಧಿಕಾರಿಗಳಿಗೆ ಒಂದು ಮನವಿ ಪತ್ರವನ್ನು ಸಲ್ಲಿಸಲು ಬಂದಿದ್ದೇವೆ.
ಎನ್ಎನ್ ನ್ಯೂಸ್ ಕನ್ನಡಕ್ಕೆ ಸ್ವಾಗತ. ಸಂಗೀತ.
ಇದೊಂದು ಘೋರ ಅಮಾನವೀಯ ಕೃತ್ಯವಾಗಿದೆ. ಯಾಕಂದ್ರೆ ನಮ್ಮ ಭಾರತ ದೇಶದಲ್ಲಿ ಯತ್ರ ನಾರ್ಯಸ್ತು ಪೂಜ್ಯಂತೆ ರಮಂತೆ ತತ್ರ ದೇವತಾ ಅಂತ ಹೇಳ್ತಾರೆ. ಇದೇನಾದು ಅಂತ ನಮಗೆ ಎಲ್ಲರಿಗೂ ಆಶ್ಚರ್ಯಚಕಿತವಾಗ್ತಾ ಇದೆ. ಅವಳೊಬ್ಬಳು ವೈದ್ಯ ಅನ್ನೋಕ್ಕಿಂತ ಮುಂಚೆ ಒಬ್ಬ ಮಹಿಳೆಯೂ ಹೌದು. ಆದ್ದರಿಂದ ಈಗ ಎಷ್ಟೋ ಜನ ಮಹಿಳಾ ವೈದ್ಯರಲ್ಲಿ ರಾತ್ರಿ ಡ್ಯೂಟಿ ಮಾಡೋದನ್ನ ಒಂದು ಹೆದರಿಕೆ ಆಗಿದೆ ಅವರಿಗೆ. ಎಷ್ಟೋ ಸರಿ ನಮ್ಗೆ ಅನ್ಸುತ್ತೆ, ಆ ದೇವರ ಒಂದು ರಚನೆಯಲ್ಲಿ ಮಾನವನಿಗಿಂತ ಎಷ್ಟೋ ಮೃಗಗಳು ವಾಸಿ ಅಂತ ಹೇಳಿ. ಅಂತ ಒಂದು ಘೋರ ಕೃತ್ಯ ನಡೆದಿದೆ. ಇದನ್ನೆಲ್ಲ ನಾವು ಸಾಮೂಹಿಕವಾಗಿ ಎಲ್ಲಾ ವೈದ್ಯರು ಮತ್ತು ಎಲ್ಲಾ ಮಹಿಳಾ ಸಂಸ್ಥೆಗಳು ಇದನ್ನ ಪ್ರತಿಭಟಿಸಬೇಕು. ಇದೇ ರೀತಿ ಆ ಒಂದು ಮಹಿಳೆಯ ಆತ್ಮಕ್ಕೆ ಶಾಂತಿ ಸಿಗಲಿ ಮತ್ತು ಯಾರು ಇದನ್ನ ಅಪರಾಧ ಮಾಡಿದ್ದಾರೆ ಅವರಿಗೆ ಘೋರ ಘೋರವಾದ ಶಿಕ್ಷೆ ಗಲ್ಲೆ ಆಗಬೇಕು ಅಂತ ಹೇಳಿ ನಾವೆಲ್ಲರೂ ಇವತ್ತು ಸಾಮೂಹಿಕವಾಗಿ ಒಂದು ಮನವಿ ಪತ್ರವನ್ನ ನಮ್ಮ ಜಿಲ್ಲಾಧಿಕಾರಿಗಳಿಗೆ ಕೊಡಕ್ಕೆ ಬಂದಿದ್ದೇವೆ.
ಫೆಡರೇಷನ್ ಆಫ್ ಇಂಡಿಯಾ ಎಲ್ಲಾ ಜಿಲ್ಲಾವಾರು ಕೇಂದ್ರಗಳಲ್ಲಿ ನಾವು ಇವತ್ತಿನ ದಿವಸ IMA ಮತ್ತು ಇದರ ಇನ್ನಿತರ ವೈದ್ಯಕೀಯ ಸಂಘಟನೆಗಳ ಜೊತೆಗೂಡಿ ಇವತ್ತು ನಾವು ಈ ಮೆರವಣಿಗೆಯನ್ನ ಯಾಕೆ ಮಾಡ್ಕೊಂಡಿದ್ದೀವಿ ಅಂದ್ರೆ, ಒಂದು ನಮ್ಮ ದೇಶದಲ್ಲಿ ಒಂದು ಕಾನೂನು ಸುವ್ಯವಸ್ಥೆಯನ್ನ ಹದಗೆಡಿಸಿದಂತಹ ಈ ಅಮಾನವೀಯ ಕೃತ್ಯವನ್ನ ನಾವು ಖಂಡಿಸಲಿಕ್ಕೆ, ಒಂದು ವೈದ್ಯ ವಿದ್ಯಾರ್ಥಿನಿಯ ಅತ್ಯಾಚಾರ ಮತ್ತು ಬಲಾತ್ಕಾರವನ್ನು ಮಾಡಿ ಅವರನ್ನು ಕೊಂದಿದ್ದೊಂದು ಒಂದು ಅಮಾನವೀಯ ಘಟನೆ. ಈ ಘಟನೆಯನ್ನು ನಾವು ದೇಶಾದ್ಯಂತ ಎಲ್ಲ ವೈದ್ಯರು ನಾವು ಪ್ರತಿಭಟನೆಯ ಮೂಲಕ ನಾವು ಖಂಡಿಸ್ತೇವೆ. ಇದನ್ನು ಒಂದು ಸ್ತ್ರೀಗೆ ಆದಂತ ಘೋರ ಅಪಮಾನ ಮತ್ತು ಸ್ತ್ರೀ ಕುಲವನ್ನು ನಾವು ಯಾವ ರೀತಿಯಾಗಿ ನಡೆಸಿಕೊಳ್ಳುತ್ತಿದ್ದೇವೆ ಅನ್ನೋ ಒಂದು ಈ ಕೃತ್ಯದಿಂದ ನಮಗ ಈ ಖಂಡನೆ ಅನ್ನಿಸ್ಬೇಕಾಗ್ತದೆ. ಅದಕ್ಕೆ ನಾವು ಆ ಕೃತ್ಯವನ್ನು ಎಸಗಿದಂತ ಎಲ್ಲರಿಗೂ ನಾವು ಘೋರಾತಿ ಘೋರ ಶಿಕ್ಷೆಯನ್ನು ನಾವು ಈ ಸರ್ಕಾರಕ್ಕೆ ನಾವು ಕೊಡ್ಬೇಕ, ಅವ್ರು ಕೊಡ್ಬೇಕಂತೇಳಿ ನಾವು ಈ ಮೆರವಣಿಗೆ ಮುಖಾಂತರ, ನಾವು ಪ್ರತಿಭಟನೆಯ ಮುಖಾಂತರ, ನಾವು ಜಿಲ್ಲಾಧಿಕಾರಿಗಳ ಮುಖಾಂತರ ನಾವು ಈ ಸಲಹೆ ಮಾಡ್ತಿದ್ದೇವೆ. ಇದರಲ್ಲಿ ನಮ್ಮ ಈ ವಿಜಯಪುರ ಜಿಲ್ಲೆಯ ಎಲ್ಲ ನಮ್ಮ AFI ಸಂಘಟನೆಯ ಪದಾಧಿಕಾರಿಗಳು ಹಾಗೂ ವೈದ್ಯರು ಎಲ್ಲ, ನಮ್ಮ ಜನರಲ್ ಪ್ರಾಕ್ಟೀಸ್ ನರ್ಸು ಹಾಗೂ ಹಾಸ್ಪಿಟಲ್ ಎಲ್ಲಾ ಸಿಬ್ಬಂದಿ ಇವತ್ತು ನಾವು ಪ್ರತಿಭಟನೆ ಮೂಲಕ ನಮ್ಮ ಹಾಸ್ಪಿಟಲ್ ಅನ್ನ ಇವತ್ತು ಒಂದು ದಿನದ ಮಟ್ಟಿಗೆ ನಾವು ಬಂದ್ ಮಾಡಿ, ನಮ್ಮ ಎಲ್ಲ ಕಾರ್ಯಗಳ ಚಟುವಟಿಕೆ, ವೈದ್ಯಕೀಯ ತುರ್ತು ಸೇವೆಯನ್ನು ಹೊರತುಪಡಿಸಿ ಎಲ್ಲ ಸೇವೆಗಳನ್ನು ನಾವು ಇವತ್ತು ಸ್ಥಗಿತ ಮಾಡ್ತೀವಿ. ಈ ಸ್ಥಗಿತ ಹೋರಾಟದ ಪ್ರತೀಕ ಅಂತ ನಾವು ಹೇಳ್ತೀವಿ. ಈ ಮೆರವಣಿಗೆಯಲ್ಲಿ AVS ಮತ್ತು BLD college ಹಾಗೂ ನಾಗೂರ್ ಕಾಲೇಜ್ ಹಾಗೂ RKM Ayurveda medical college ಎಲ್ಲರೂ ವಿದ್ಯಾರ್ಥಿನಿಯರು ಹಾಗೂ ವಿದ್ಯಾರ್ಥಿಗಳು ಭಾಗವಹಿಸಿದ್ದು, ಈ ಜಿಲ್ಲಾಧಿಕಾರಿಗಳಿಗೆ ಈ ಮೂಲಕ ನಾವು ಮನವಿಯನ್ನು ಸಲ್ಲಿಸ್ತಿದ್ದೇವೆ.
Nobody has taken the action. Nobody have raised their, even though raised their voice. What is happening to victim? Sorry, culprit now? Have you ever thought only raising voice for the name's sake isn't the thing here? We need to complete the media people, especially they will be saying all about celebrities. Even the small thing they will be taking up and it will be nation news, whatever they will do. But like these things should be taken and raised voice very violently. Even though for protesting we need proper permission to raise against voice against like these things, we need permission from each and every, we need to grant it. This should not be done for namesake. It should be established, violently taken action against the culprit, whoever it is, and beheaded and executed in front of the public. This is my humble request to everyone. Thank you.
ವೈದ್ಯಗೆ ರಕ್ಷಣೆ ಇಲ್ಲ ಅಂದ್ರೆ ಉಳ್ಕಿದವ್ರಿಗೆ ಯಾರಿಗೂ ರಕ್ಷಣೆ ಇಲ್ಲ. ಒಂದು ದಿನ ವೈದ್ಯ ಏನಾದ್ರೂ ಡ್ಯೂಟಿ ಆಫ್ ಡ್ಯೂಟಿ ಆದ್ರೆ ಯಾರು ಒಂದು ಜೀವನ ಉಳಿಯೋಕ್ ಸಾಧ್ಯ ಇಲ್ಲ. ಅಂತ ವೈದ್ಯಗೆ ನಾವು ರಕ್ಷಣೆ ಕೊಡ್ಲಿಲ್ಲ ಅಂದ್ರೆ ಇನ್ ಯಾವತ್ತು ಯಾರಿಗೂ ರಕ್ಷಣೆ ಕೊಡಕ್ ಆಗಲ್ಲ. ಇದು not only ವೈದ್ಯ, ಎಲ್ಲ ಹ್ಯೂಮನ್ ಅಂದ್ರೆ ಮಹಿಳೆಯರಿಗೂ ಕೂಡ ಬರ್ತದ. ಈ ಒಂದು ಹೀನ ಕೃತ್ಯ ಮಾಡಿದಂತ ರೇಪಿಸ್ಟ್ಗೆ ಸರಿಯಾದ ಶಿಕ್ಷೆ ಆಗ್ಲೇಬೇಕು. ನಾವು ಸ್ವತಂತ್ರ ಹೊಂದಿದ್ವಿ ಬ್ರಿಟಿಷರಿಂದ ಹೊರತು ಈ ಅನಾಗರಿಕಂತ ಹೀನ ಕೃತ್ಯ ಮಾಡಿದ ರೇಪಿಸ್ಟ್ ನಿಂದ ನಾವು ಯಾರು ರಕ್ಷಣೆ ಹೊಂದಿಲ್ಲ. ಸೊ ಇವ್ರಿಗೆಲ್ಲ ಸರಿಯಾದ ಶಿಕ್ಷೆ ಆಗ್ಲೇಬೇಕು ಅಂತ ನಾನು ಹಂಬಲ್ ರಿಕ್ವೆಸ್ಟ್ ಮಾಡ್ಕೋತೀನಿ. Thank you.
ದೇಶದಾದ್ಯಂತ ಎಲ್ಲ ವೈದ್ಯರು ನಾವೆಲ್ಲರೂ ಒಕ್ಕಟ್ಟನ್ನುವ ಒಂದು ಬಲ ಪ್ರದರ್ಶನ ಮಾಡೋದ್ರ ಮುಖಾಂತರ ಅವರಿಗೆ ನ್ಯಾಯ ಪಡಬೇಕು. ಇದಕ್ಕೆ ಅಲ್ಲಿಯ ಸರ್ಕಾರವೇ ಹೊರಣ, ಅಲ್ಲಿಯ ಪೊಲೀಸರೇ ಹೊಣೆಗಾರ ಹಾಕಾರ. ಯಾಕಪ್ಪ ಅಂದ್ರೆ ಅಲ್ಲಿರ್ತಕ್ಕಂಥ ಏನು ಬಲಾತ್ಕಾರಕ್ಕೆ ಮಾಡಿರ್ತಕ್ಕಂಥ ವ್ಯಕ್ತಿಗಳು ಅವರು ಕೂಡ ರಾಜಕಾರಣಿಯ ಒಂದು ಉದ್ದೇಶದ ಮುಖಾಂತರ ಅಲ್ಲಿಯ ಆ ನೆರಳಿನ ಮುಖಾಂತರ ಇವತ್ತು ಆ ಘಟನೆಗಳು ಇವತ್ತಿನವರೆಗೆ ಸುಮಾರು ಒಂದು ವಾರ ಆದ ನಂತರ ಕೂಡ ಇನ್ನೂ ಅದಕ್ಕೆ ನ್ಯಾಯ ಸಿಕ್ಕಿಲ್ಲ. ಆದ್ದರಿಂದ ಕೂಡಲೇ ಅಲ್ಲಿಯ ಸರ್ಕಾರ ಇದು ಹೊಣೆ ಹೊರಬೇಕಾಗ್ತದೆ. ಅಲ್ಲಿಯ ಮುಖ್ಯಮಂತ್ರಿಗಳು ಅದಕ್ಕೆ ಹೊಣೆಗಾರ ಆಗಬೇಕಾಗ್ತದೆ. ಅವರು ಮುಖ್ಯಮಂತ್ರಿ ಪದವಿಯನ್ನ ತ್ಯಜಿಸಿ ಅಲ್ಲಿಯ ಸರ್ಕಾರ ಏನದ ಬೇರೆ ಸರ್ಕಾರ ಆಗಬೇಕು. ಮತ್ತು ಅಲ್ಲಿಯ ಅದು ಕೂಡ ಗೌರ್ಮೆಂಟ್ ಮೆಡಿಕಲ್ ಕಾಲೇಜ್ ಆಗಿರೋದ್ರಿಂದ ಸರ್ಕಾರಿ ಕಾಲೇಜಿನಲ್ಲಿ ಅಥವಾ ಯಾವುದೇ ವೈದ್ಯಕೀಯ ಕಾಲೇಜಿನಲ್ಲಿ ಒಬ್ಬ ವಿದ್ಯಾರ್ಥಿನಿ, ಒಬ್ಬ ಯಾವುದೇ ಸ್ತ್ರೀ ಸ್ತ್ರೀ ಅಂದ್ರೆ ನಾವು ಏನಂತೀವಿ ಅಂತಂದ್ರೆ ನಾವು ದೇವರ ರೂಪದಲ್ಲಿ, ದೇವಿ ರೂಪದಲ್ಲಿ ಕಾಣ್ತೀವಿ. ಒಬ್ಬ ತಾಯಿಯಾಗಿ, ಅಕ್ಕನಾಗಿ, ತಂಗಿಯಾಗಿ ನಾವು ನೋಡ್ತೀವಿ. ಅಂತ ಒಂದು ಏರಿಯಾದಲ್ಲಿ ಅಲ್ಲಿ ಇರ್ತಕ್ಕಂಥ ಒಬ್ಬ ರವೀಂದ್ರನಾಥ್ ಟ್ಯಾಗೋರ್ ಅಂತ ಎಂತ ಮೇಧಾವಿ ವ್ಯಕ್ತಿಗಳಿದಾರೆ. ಇವತ್ತು RG ತಂದು ಅವರೊಬ್ಬ ದೊಡ್ಡ ವ್ಯಕ್ತಿ. ಅದೇ ಜೊತೆಗೆ ರವೀಂದ್ರನಾಥ್ ಟ್ಯಾಗೋರ್ ಅವರು ಕೂಡ ದೊಡ್ಡ ವ್ಯಕ್ತಿ. ನಾವು ಪ್ರತಿ ವರ್ಷ ವೈದ್ಯಕೀಯ ದಿನಾಚರಣೆ ಮಾಡ್ತೀವಿ. ಇವತ್ತು ನಾವು ವೈದ್ಯಕೀಯ ದಿನಾಚರಣೆ, BC Roy ಅಂತ ಅಂತ ವ್ಯಕ್ತಿಗಳು ಆ ಪಶ್ಚಿಮ ಬಂಗಾಳದಲ್ಲಿದ್ದಾರೆ. ಇಂಥ ಇಷ್ಟೆಲ್ಲಾ ವ್ಯಕ್ತಿಗಳು ಇದ್ರೂ ಕೂಡ ಇವಂತ ಹೀನಾಯವಂತ ಕೃತ್ಯ ರವೀಂದ್ರನಾಥ್ ಟ್ಯಾಗೋರ್ ಅಂತ ಏನ್ ಹೇಳ್ತಾರ, ಭಾರತ ಭಾಗ್ಯ ವಿಧಾತ ಅಂದ್ರ ಭಾರತದಲ್ಲಿ ಹುಟ್ಟಿರ್ತಕ್ಕಂಥವ್ರು ಎಲ್ಲರೂ ಎಲ್ಲಿದೆ ಈ ಭಾಗ್ಯವಂತರು? ಸ್ತ್ರೀ ಶೋಷಣೆ ನಿತ್ಯವಾಗಿ ನಡೀತಾ ಇದೆ ಭಾರತ ದೇಶದಲ್ಲಿ. ಇವತ್ತು ಒಂದಿಲ್ಲ ಒಂದು ದಿನ ನಾವು ಬೇರೆ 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 ಕಾರಣ ಹೇಳ್ಕೊಂಡು ವೈದ್ಯರ ಅಷ್ಟೇ ಅಲ್ಲ, ಸ್ತ್ರೀಯನ್ನ ಮೇಲೆ ನಾವು ಹತ್ಯೆಯನ್ನ ನಾವು ನೋಡ್ತಾ ಇದ್ದೀವಿ. ಅದನ್ನೆಲ್ಲ ಪ್ರತಿಯೊಬ್ಬ ನಾಗರಿಕರು ಖಂಡಿಸಬೇಕು. ಇವತ್ತು ವೈದ್ಯರು ಅಷ್ಟೇ ಅಲ್ಲ, ಪ್ರತಿಯೊಬ್ಬ ನಾಗರಿಕರು, ಪಬ್ಲಿಕ್ನವರು ಖಂಡಿಸಬೇಕು. ಆ ಯಾರು ಈ ಶಿಕ್ಷೆ ಮಾಡಿರ್ತಾರ ಅವರನ್ನ ನಾವು ಶಿಕ್ಷೆಗೆ ಒಳಪಡಿಸಬೇಕು. ಪಬ್ಲಿಕ್ ಹ್ಯಾಂಗಿಂಗ್ ಮಾಡಬೇಕು. ಅಂದ್ರೆ ಸಾರ್ವಜನಿಕದಲ್ಲಿ ಅವ್ರನ್ನ ಹ್ಯಾಂಗ್ ಮಾಡೋದ್ ಮುಖಾಂತರ ಅವರ ತಂದೆ ತಾಯಿಗೆ ನ್ಯಾಯ ದೊರಕಿಸ್ಬೇಕು ಅಂತೇಳಿ ಎಲ್ಲ ಆಯುಷ್ ಫೆಡರೇಷನ್ ಸಂಘ ಮತ್ತು ಎಲ್ಲ ವೈದ್ಯಕೀಯ ಕಾಲೇಜು ಎಲ್ಲ.
ಬೇಕೇ ಬೇಕು. We want justice. We want justice.
ಇದು ಬಂದಿದ್ದಲ್ಲ ಅಂಬೇಡ್ಕರ್ ಹಗರಣ. ಅಂಬೇಡ್ಕರ್ ಹಗರಣ ವಿಜಯಪುರ ಕವರ್ ಸ್ಟೋರಿ ಹಗರಣ ಒಳಗೆ ರಾತ್ರಿ 9:30ಗೆ.
ತಿಳಿಸಿದಂತೆ ಕಲ್ಕತ್ತಾದಲ್ಲಿ ಸ್ನಾತಕೋತ್ತರ ವೈದ್ಯ ವಿದ್ಯಾರ್ಥಿನಿ ಮೇಲೆ ನಡೆದ ಬಲಾತ್ಕಾರ ಮತ್ತು ಕೊಲೆಯಂತಹ ಘೋರ ಕೃತ್ಯವನ್ನು ಎಎಫ್ಐ ಕರ್ನಾಟಕವು ತೀವ್ರವಾಗಿ ಖಂಡಿಸುತ್ತದೆ ಮತ್ತು ಆರೋಪಿಗಳಿಗೆ ಕಠಿಣ ಶಿಕ್ಷೆ ಗುರಿಪಡಿಸುವಂತೆ ಒತ್ತಾಯಿಸುತ್ತದೆ. ಕರ್ತವ್ಯ ನಿರತ ವೈದ್ಯಕೀಯ ವಿದ್ಯಾರ್ಥಿಗಳು, ಸಿಬ್ಬಂದಿ ಹಾಗೂ ವೈದ್ಯರ ಸೂಕ್ತ ರಕ್ಷಣೆಯನ್ನು ಒದಗಿಸಬೇಕೆಂದು ಎಎಫ್ಐ ಕರ್ನಾಟಕ ಈ
ವಿದ್ಯಾರ್ಥಿನಿಯರ ಹಾಗೂ ಮಹಿಳಾ ವೈದ್ಯರ ಮೇಲೆ ಈ ದೇಶದಲ್ಲಿ ಮೇಲಿಂದ ಮೇಲೆ ಅತ್ಯಾಚಾರ, ಹತ್ಯೆಯಂತಹ ದೌರ್ಜನ್ಯಗಳು ಸಂಭವಿಸುತ್ತಲೇ ಇವೆ. ಅವರುಗಳ ಮಾನ ಪ್ರಾಣಕ್ಕೆ ಬೆಲೆಯೇ ಇಲ್ಲದಂತಾಗಿದೆ. ಆದ್ದರಿಂದ ವೈದ್ಯ ವೃತ್ತಿಯನ್ನು ಆರಿಸಿಕೊಳ್ಳಲು ಮಹಿಳೆಯರು ಹಿಂದೆ ಮುಂದೆ ಯೋಚಿಸುವಂತಾಗಿದೆ. ತಮಗೆ ತಿಳಿದಿರುವಂತೆ ವೈದ್ಯಾಧಿಗಳಿಗೆ ತಕ್ಷಣದಿಂದಲೇ ಜಾರಿಯಾಗುವಂತೆ ಕಠಿಣಾತಿ ಕಠಿಣ ಶಿಕ್ಷೆಯನ್ನು ನೀಡಲು ಸೂಕ್ತ ಕ್ರಮ ಕೈಗೊಂಡು ಭಾವಿ ಮಹಿಳಾ ವೈದ್ಯರು ನಿರ್ಭಯದಿಂದ ತಮ್ಮ ಕರ್ತವ್ಯ ನಿರ್ವಹಿಸಲು ಅನುವು ಮಾಡಿಕೊಳ್ಳಬೇಕೆಂದು ರಾಜ್ಯ ಹಾಗೂ ಕೇಂದ್ರ ಸರ್ಕಾರಕ್ಕೆ ನಮ್ಮ ಪರವಾಗಿ ತಮ್ಮ ಮೂಲಕ ಧ್ವನಿ ಎತ್ತಬೇಕೆಂದು ಈ ಪತ್ರದ ಮೂಲಕ ಮನವಿ ಸಲ್ಲಿಸುತ್ತೇವೆ. ಧನ್ಯವಾದಗಳೊಂದಿಗೆ ಮಹಿಳಾ ವೈದ್ಯರುಗಳು ಹಾಗೂ ವೈದ್ಯ ವಿದ್ಯಾರ್ಥಿನಿಯರು, ಬಿಯಾಲಿ ಎವಿಎಸ್ ಆಯುರ್ವೇದ ಮಹಾವಿದ್ಯಾಲಯ, ವಿಜಯಪುರ. Thank you.